ಇವತ್ತು ಬೆಳಗಾವಿಯ ನನ್ನ ಗೃಹ ಕಚೇರಿಯಲ್ಲಿ ಜನತಾದರ್ಶನ, ಪ್ರತಿ ವಾರ ಒಂದು ದಿನ ಜನತಾದರ್ಶನ ಮಾಡ್ತೀನಿ. ಸೊ ಈ ವಾರ ಬಹಳಷ್ಟು ಜನ ತಮ್ಮ ಸಮಸ್ಯೆಗಳನ್ನು, ಏನೇನು ವೈಯಕ್ತಿಕವಾಗಿರುವಂಥ ಸಮಸ್ಯೆ ಇರ್ಬೋದು, ಸಾರ್ವಜನಿಕ ಸಮಸ್ಯೆ ಇರ್ಬೋದು, ಶಿಕ್ಷಣದ ಬಗ್ಗೆ, ಸುಧಾರಣೆ ಬಗ್ಗೆ, ಸೊ ಅನೇಕ ಜನ ದೇವಸ್ಥಾನದ ಬಗ್ಗೆ ಬಂದಿದ್ರು. ಕೆಲವು ಜನರು ತಮ್ಮ ವೈಯಕ್ತಿಕ ಸಮಸ್ಯೆ ತೆಗೆದುಕೊಂಡು ಬಂದಿದ್ರು. ಸಾಧ್ಯವಾದಷ್ಟು ಸ್ಥಳದಲ್ಲಿನೇ ಪರಿಹಾರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕೆಲವರಿಗೆ ಮತ್ತೆ ಆಶ್ವಾಸನೆಯನ್ನು ಕೊಟ್ಟಿದ್ದೀನಿ. ಎಷ್ಟು ಸಾಧ್ಯ ಇದೆಯೋ ಎಲ್ಲ ಒಂದು ಪ್ರಾಬ್ಲಮ್ಗಳನ್ನ ಕೂಡ ಅಡ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಜೊತೆಯಲ್ಲಿ ಇವತ್ತು ನಮ್ಮ ಸರ್ಕಾರದ ವತಿಯಿಂದ, ಸರ್ಕಾರದ ಭಾಗ ಆಗಿ ಗ್ರಾಮೀಣ ಮಟ್ಟದಲ್ಲಿ ಕೆಲವೊಂದು ಹೆಣ್ಮಕ್ಳಿಗೆ ನಾವು ಕೃಷಿ ಸಖಿ ಅಂತ, ಪಶು ಸಖಿ ಅಂತ, ಮತ್ತು ನಮ್ಮ ಸಂಜೀವಿನಿ ಒಕ್ಕೂಟ, ಅಕ್ಕ ಕೆಫೆ, ಆಶಾ ಕಾರ್ಯಕರ್ತರು, ಹೀಗೆ ಬಹಳಷ್ಟು ಸುಮಾರು ಸರ್ಕಾರದ ಯೋಜನೆಗಳನ್ನು ಗ್ರಾಮ ಮಟ್ಟದಲ್ಲಿ ರೈತರಿಗೆ ತಲುಪಿಸ್ಲಿಕ್ಕೆ ನಾವು ಮಹಿಳೆಯರನ್ನ ಗೌರವಧನ ಕೊಟ್ಟು, ಅವರಿಗೆ ತಿಂಗಳಿಗೆ ಗೌರವಧನ ಸರ್ಕಾರದಿಂದ ಅವ್ರನ್ನ ಕೊಟ್ಟು ಸರ್ಕಾರದಿಂದ ಅವರನ್ನ ನೇಮಿಸಿದ್ದೀವಿ. ಸ್ಪೆಷಲಿ ಕೃಷಿ ಸಖಿ ಅಂತ ಅಂದ್ರೆ ಕೃಷಿಗೆ ಉಪಯೋಗ ಆಗುವಂತ ಸರ್ಕಾರದ ಅನೇಕ ಯೋಜನೆಗಳನ್ನ ಇವರು ಮನೆ ಮನೆಗೆ ಹೋಗಿ ಕೃಷಿ ಸಖಿಯರು ಪ್ರಚಾರ ಮಾಡಬೇಕು. ಆಮೇಲೆ ಸರ್ಕಾರದ ಯೋಜನೆಗಳ ಜೊತೆಯಲ್ಲಿ ಹವಾಮಾನದ ಒಂದು ನೀತಿ ನಿಯಮಗಳನ್ನು ಕೂಡ ರೈತರಿಗೆ ಹೇಳಬೇಕು. ಸರ್ಕಾರದಿಂದ ಬರುವಂತ ಎಲ್ಲ ಸಬ್ಸಿಡಿ ಆಗಿರ್ಬೋದು, ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಔಷಧಿಗಳಾಗಿರ್ಬೋದು, ಸರ್ಕಾರದಿಂದ ಬರುವಂತ ಎಲ್ಲ ಸೌಲಭ್ಯಗಳನ್ನ ಕೃಷಿಕರಿಗೆ ಅದನ್ನ ಹೋಗಿ ಮನೆ ಬಾಗಿಲಿಗೆ ಈ ಕೃಷಿ ಸಖಿಯರು ಹೇಳಬೇಕು. ಸೊ ಇವತ್ತು ಅವರನ್ನ ಕರೆದು ನನ್ನ ಕ್ಷೇತ್ರದಲ್ಲಿ ಎಷ್ಟು ಜನರಿಗೆ ಅವ್ರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅನ್ನೋದರ ಒಂದು ಪಕ್ಷಿ ನೋಟವನ್ನ ತೆಗೆದುಕೊಂಡೆ. ಅದರ ಜೊತೆಯಲ್ಲಿ ಹೈನುಗಾರಿಕೆಯನ್ನ ನಾವು ಹೈನುಗಾರಿಕೆ ಉತ್ಪನ್ನನ ಜಾಸ್ತಿ ಮಾಡಬೇಕು, ರೈತರಿಗೆ ಹೈನುಗಾರಿಕೆಯಿಂದ ಅನುಕೂಲ ಆಗಬೇಕು. ರೈತರಿಗೆ ಅನುಕೂಲ ಆಗ್ಲಿಕ್ಕೇನೆ ಹಾಲಿನ ಬೆಲೆಯನ್ನ ನಾವು ಏರ್ಸಿದೀವಿ. ಇದರಿಂದ ರೈತರಿಗೆ ನೇರವಾಗಿ ಬೆನಿಫಿಟ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಪಶು ಸಖಿಯರನ್ನು ಕೂಡ ನಾನು ಇವತ್ತು ನಮ್ಮ ಗೃಹ ಕಚೇರಿಯಲ್ಲಿ ಕರೆದು ಮೀಟಿಂಗನ್ನು ತೆಗೆದುಕೊಂಡೆ. ಈ ಪಶು ಸಖಿಯರಲ್ಲಿ ನಾವು ಕುರಿ ಸಾಕಾಣಿಕೆ ಇರಬಹುದು ಅಥವಾ ನಮ್ಮ ಹೈನುಗಾರಿಕೆ ಇರಬಹುದು. ಮಹಿಳೆಯರಿಗೆ ಬಹಳಷ್ಟು ತಮ್ಮ ಮನೆಯಲ್ಲಿ ಆರ್ಥಿಕ ಸ್ವಾವಲಂಬ ಸಿಗಬೇಕು ಅಂತಂದ್ರೆ ಈ ಪಶು ಸಖಿಯರು ಏನು ಸರ್ಕಾರದಿಂದ ಅನುಕೂಲಗಳು, ಯೋಜನೆಗಳು ಬರ್ತವೆ ಪ್ರಾಣಿಗಳಿಗೆ ಸಂಬಂಧಪಟ್ಟ ಹಾಗೆ, ಪಶುಗಳಿಗೆ ಸಂಬಂಧಪಟ್ಟ ಹಾಗೆ, ಅದನ್ನ ಅವ್ರಿಗೆ ಹೋಗಿ ತಲುಪಿಸ್ಬೇಕು. ಆ ಬೆನಿಫಿಷಿಯರಿಗೆ ಅದರ ಬಗ್ಗೆ, ಯೋಜನೆಗಳ ಬಗ್ಗೆ ತಿಳಿ ಹೇಳಬೇಕು. ಸೊ ಅವರನ್ನು ಕೂಡ ಇವತ್ತು ಕರೆದು ಜನಸಂಪರ್ಕ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅವರು ಸರ್ಕಾರದ ಯೋಜನೆಗಳನ್ನ ಸ್ಥಳೀಯ ಮಟ್ಟದಲ್ಲಿ ಮುಟ್ಟಿಸ್ತಾ ಇದ್ದಾರೆ, ಅದರ ಬಗ್ಗೆ ಕೂಡ ಇವತ್ತು ಪಕ್ಷಿ ನೋಟವನ್ನ ತೆಗೆದುಕೊಂಡಿದ್ದೇನೆ. ಇಷ್ಟೇ ನನ್ನ ಪ್ರಾಮಾಣಿಕ ಪ್ರಯತ್ನ. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮನೆಯ ಬಾಗಿಲಿಗೆ ಸರ್ಕಾರದ ಯೋಜನೆಗಳು ಹೋಗಬೇಕು, ಆ ನಿಟ್ಟಿನಲ್ಲಿ ನನ್ನ ಕೆಲಸ ಮಾಡ್ತಾ ಇದ್ದೀನಿ.
ಮೇಡಮ್, ಈಗ ಜನತಾದರ್ಶನಕ್ಕೆ ನಿಮ್ಮ ಕ್ಷೇತ್ರ ಅಲ್ಲದೆ ಬೇರೆ ಕ್ಷೇತ್ರದ ಜನನೂ ಬಂದಿದ್ದಾರೆ ನಿಮ್ಮ ಸಮಸ್ಯೆಗಳು ತಗೊಂಡು.
ಖಂಡಿತವಾಗ್ಲೂ ಇವತ್ತು ರಾಜ್ಯದ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನನ್ನ ತಮ್ಮ ವಿಧಾನ ಪರಿಷತ್ ಸದಸ್ಯ ಇರೋದ್ರಿಂದ ಇಡೀ ಜಿಲ್ಲೆಯಿಂದ, ರಾಜ್ಯದಿಂದನೂ ಕೂಡ ಜನ ಬರ್ತಾರೆ. ಅವರು ಎಲ್ಲರ ಸಮಸ್ಯೆಗೆ ಸ್ಪಂದನೆ ಮಾಡಿ ಕೆಲಸ ಮಾಡೋದು, ಸೇವೆ ಮಾಡೋದು, ಅದೇ ನನಗೆ ಸಿಕ್ಕಂತ ಒಂದು ಸೌಭಾಗ್ಯ, ಅದೇ ನನಗೆ ಸಿಕ್ಕಂತ ಒಂದು ಅಧಿಕಾರ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಲಾಸ್ಟ್ ಮೊನ್ನೆ ಕೊಂಡಸ್ಕೊಪ್ಪದಲ್ಲಿ ನಿಮ್ಮ ಕ್ಷೇತ್ರದ ಜನ ನಿಮಗೆ ಕೆಲಸಕ್ಕೆ ಮೆಚ್ಚಿ ಚಿನ್ನದ ಸರ ಮಾಡಿದ್ರು ಮೇಡಮ್, ಅದಕ್ಕೆ ಹೇಳಿ.
ಬಹಳಷ್ಟು ನಾನು ಕೊಂಡಸ್ಕೊಪ್ಪ ಗ್ರಾಮದ ನನ್ನೆಲ್ಲ ಹಾಲು ಮತ್ತು ಸಮಾಜ, ಬೇರೆ ಸಮಾಜದ ಬಾಂಧವರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂತಂದ್ರೆ ಈ ಒಂದು ಯುಗದಲ್ಲಿ ರಾಜಕಾರಣಿಗಳಂತಂದ್ರೆ ಬರೀ ಚೀಮಾರಿ ಹಾಕೋದೇ ಇರುತ್ತೆ. ಆದ್ರೆ ಇಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿಯನ್ನ ಒಬ್ಬ ಮನೆ ಮಗಳಂತ ಹೇಳಿ, ತವರ ಮನೆ ಉಡುಗೊರೆ ಅಂತ ಹೇಳಿ, ಅದು ಗಗನಕ್ಕೆ ಏರ್ತಾ ಇದೆ ಚಿನ್ನ. ಇಂಥ ಬಂಗಾರದ ಬೆಲೆ ಗಗನಕ್ಕೆ ಏರುವಂಥ ಸಂದರ್ಭದಲ್ಲಿ ನನ್ನನ್ನು ಕರೆದು ಬಂಗಾರದ ಸರ ಹಾಕಿ ಸತ್ಕಾರ ಮಾಡಿರೋದು ಇದೆಲ್ಲೋ ನನ್ನ ಜವಾಬ್ದಾರಿಯನ್ನ ಜಾಸ್ತಿ ಮಾಡಿದೆ. ಮತ್ತು ಈ ಪ್ರೀತಿ ವಿಶ್ವಾಸವನ್ನ ಇನ್ನೂ ಗಟ್ಟಿಯಾಗಿಗೊಳಿಸ್ಲಿಕ್ಕೆ 2 ಪಟ್ಟು ಜಾಸ್ತಿ ಅವರ ಸೇವೆಯನ್ನ ಮಾಡುವಂಥ ಒಂದು ಹುರುಪು ಕೂಡ ನನ್ನಲ್ಲಿ ಬಂದಿದೆ. ಸೊ ಈ ಮುಖಾಂತರ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಒಬ್ಬ ಜನಪ್ರತಿನಿಧಿ ತನ್ನೆಲ್ಲ ಜೀವನವನ್ನ ಜನರಿಗೋಸ್ಕರ ಮುಡಿಪಾಗಿ ಇಡಬೇಕು ಅನ್ನುವಂಥ ನನ್ನ ಆಸೆಗೆ ಅದು ಇನ್ನಷ್ಟು ನೀರು ಹಾಕಿ ಚಿಗುರನ್ನು ಒಡೆಸಿದೆ. ನಾನು ತಮ್ಮ ಮುಖಾಂತರ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.